ಜಾತಿ ಗಣತಿಯ ಕಿಚ್ಚು ಆರುವಂತಹ ಲಕ್ಷಣ ಕಾಣಿಸ್ತಾ ಇಲ್ಲ. ನಾಳೆ ಕ್ಯಾಬಿನೆಟ್ನಲ್ಲಿ ಇದಕ್ಕೆ ಕ್ಲೈಮ್ಯಾಕ್ಸ್ ನಿಗದಿಯಾಗಿದೆ. ನಾಳಿನ ಸಂಪುಟ ಸಭೆಯ ಕಡೆಗೆ ರಾಜ್ಯದ ಜನಗಳ ಚಿತ್ತ ಒಂದು ಕಡೆ ನೆಟ್ಟಿದೆ. ಏನಾಗುತ್ತೆ ಕ್ಯಾಬಿನೆಟ್ ಸಭೆಯಲ್ಲಿ? ಜಾತಿ ಗಣತಿ ಜಾರಿ ಮಾಡಬೇಕಾ, ಮಾಡಬಾರ್ದಾ? ಯಾರು ಪರ ಇರ್ತಾರೆ ಇದರಲ್ಲಿ, ಯಾರು ವಿರುದ್ಧವಾಗಿರ್ತಾರೆ? ಒಕ್ಕಲಿಗ ಶಾಸಕರು ಏನು ಹೇಳಬಹುದು ಅಥವಾ ಸಚಿವರೇನು ಹೇಳಬಹುದು? ಸಚಿವ ಸಂಪುಟ ಸಭೆ ಆಗಿರೋದ್ರಿಂದ ಒಕ್ಕಲಿಗ ಸಚಿವರೇನು ಹೇಳಬಹುದು? ಸಚಿವರು ಅಂದರೆ ಅವರು ಶಾಸಕರ ಸಭೆಯನ್ನು ಕೂಡ ಕರ್ಕೊಂಡು ಬಂದೇನೆ ಅಲ್ಲಿ ಕೂತಿರ್ತಾರೆ ಅವರು. ಲಿಂಗಾಯತ ಸಚಿವರೇನು ಹೇಳಬಹುದಾಗುತ್ತೆ? ಕುರುಬ ಸಮುದಾಯದವರು, OBC ಕಡೆಯವರು, SC STಗಳು ಇವರೆಲ್ಲ ಏನೇನು ಮಾತಾಡಬಹುದು ಅಂತ ರಾಜ್ಯದ ಜನಗಳ ಕುತೂಹಲ ಕೂಡ ಒಂದು ಕಡೆ ಇದೆ. ಸಚಿವರ ನಡುವೆ ಇದೇ ವಿಚಾರಕ್ಕೆ ಕೆಲವರು ಜಾರಿ ಆಗಬೇಕು ಅಂತ, ಕೆಲವರು ಜಾರಿ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ, ವೈಜ್ಞಾನಿಕವಾಗಿ ಮತ್ತೊಮ್ಮೆ ಸರ್ವೆ ಮಾಡಿ ಅಂತ ಕೂಡ ಕೆಲವರು ಹೇಳಬಹುದು. ಹಾಗಾಗಿ ಜಟಾಪಟಿ ಅಂತೂ ಫಿಕ್ಸ್ ಆಗಿದೆ. ಇಲ್ಲಿ ಸಂಪುಟದಲ್ಲಿ ಜಾತಿ ಕಲಹಕ್ಕೇನೆ ಮುಖ್ಯಮಂತ್ರಿಗಳು ಬ್ರೇಕ್ ಹಾಕ್ಬಿಡ್ತಾರಾ? ಸಂಪುಟ ಸಭೆಯಲ್ಲಿ ಏನಾಗಲಿದೆ ಈ ಒಂದು ಜಾತಿ ಗಣತಿ ವರದಿಯ ಭವಿಷ್ಯ? ಸಾಕಷ್ಟು ಪ್ರಶ್ನೆ ಇದೆ ಇಲ್ಲಿ. ವರದಿ ಪರವಾಗಿ ನಿಂತ್ಕೊಳ್ಬೇಕು ಅಂತೇಳಿ ದಲಿತ ಹಿಂದುಳಿದ ಸಚಿವರು ಒಂದು ಕಡೆ ತಯಾರಾಗಿದ್ದಾರೆ. ನಾಳಿನ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಸಮಗ್ರ ಚರ್ಚೆ ಆಗಬಹುದು. ಈ ಸಂದರ್ಭದಲ್ಲಿ ಪರ ವಿರೋಧ ಅಭಿಪ್ರಾಯಗಳು ವ್ಯಕ್ತವಾಗಲಿವೆ. ಮೊದಲಿಂದಾನೂ ಕೂಡ ಲಿಂಗಾಯತರು ಒಂದನೇ ಸ್ಥಾನದಲ್ಲಿದ್ದರು, ಒಕ್ಕಲಿಗ ಸಮುದಾಯದವರು ಎರಡನೇ ಸ್ಥಾನದಲ್ಲಿದ್ದರು ಅಂತ ಒಂದಷ್ಟು ಜಾತಿ ಗಣತಿ ವಿವರಗಳು ಇದ್ವು. ಆದರೆ ಈಗ ಈ ನಂಬಿಕೆಯೇ ಉಲ್ಟಾ ಆಗುವಂತಹ ಒಂದಷ್ಟು ಅಂಕಿಅಂಶಗಳು ಹೊರಬಿದ್ದರೆ ಗತಿ ಏನು ಅಂಥೇಳಿ ಅನೇಕರಿಗೆ ಅನೇಕ ರೀತಿಯಲ್ಲಿ ಆತಂಕನೂ ಇದೆ, ಆಕ್ರೋಶನೂ ಇದೆ. ನಾಳೆ ಕೂಡ ಒಕ್ಕಲಿಗ ಸಮುದಾಯದ ಸಚಿವರು ಇದನ್ನು ವಿರೋಧ ಮಾಡಬಹುದು, ಲಿಂಗಾಯತ ಸಮುದಾಯದವರು ಕೂಡ ವಿರೋಧ ಮಾಡಬಹುದು. ಆದರೆ ಇದುವರೆಗೂ ಲಿಂಗಾಯತ ಸಮುದಾಯದ ಸಚಿವರು ಯಾರು ಕೂಡ ಇದರ ಬಗ್ಗೆ ತುಟಿಕ್ ಪಿಟಿಕ್ ಅಂತ ಹೇಳಿಲ್ಲ. ನಾಳೆ ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥ ಸಚಿವರು ಕೂಡ ಇದನ್ನು ವಿರೋಧ ಮಾಡಬಹುದು. ಆದರೆ CM ಬೆನ್ನಿಗೆ ನಿಂತ್ಕೊಂಡಿರೋದು ಅಹಿಂದ ಸಮುದಾಯಗಳು ನಿಂತ್ಕೊಂಡಿವೆ. ನಾಳಿನ ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಅಹಿಂದ ಕಡೆಯ ಸಚಿವರು ಇರ್ತಾರಲ್ಲ, ಅವ್ರು ಯಾರು ಕೂಡ ತಕರಾರು ತೆಗೆದಿಲ್ಲ ಅಂತ, ಯಾರಿಗೂ ಅನ್ಯಾಯಕ್ಕೆ ನಾನು ಬಿಡಲ್ಲ ಅಂತ CM Siddaramaiah ಅವರು ಕೂಡ ಮಾತಾಡಿದ್ದಾರೆ.
ಆಗಲ್ಲ, ಅನ್ಯಾಯ ಆಗ್ಲಿಕ್ಕೆ ನಾವು ಬಿಡಲ್ಲ.
ಹೇಳಿದ್ದು ಲಿಂಗಾಯತ ಮತ್ತೆ ಒಕ್ಕಲಿಗ ರಾಜ್ಯಭಾರ ಮಾಡಕ್ಕಾಗುತ್ತಾ?
ನೋಡಪ್ಪ, ಇದು ಸೋಸಿಯೋ ಎಕನಾಮಿಕ್ ಸರ್ವೆ. ಯಾರಿಗೂ ಅನ್ಯಾಯ ಆಗಲ್ಲ, ಅನ್ಯಾಯ ಆಗ್ಲಿಕ್ಕೆ ನಾವು ಬಿಡಲ್ಲ.
ಹೇಳಿದ್ದು ಲಿಂಗಾಯತ ಮತ್ತೆ ಒಕ್ಕಲಿಗ ರಾಜ್ಯಭಾರ ಮಾಡಕ್ಕಾಗುತ್ತಾ?